ನಮಸ್ಕಾರ ಕರ್ನಾಟಕ. ಧರ್ಮಸ್ಥಳ ವಿಚಾರವಾಗಾದ್ರೆ ಧರ್ಮಸ್ಥಳದಲ್ಲಿ ವಿಠಲ್ ಗೌಡರ ಪಂಚನಾಮೆ ಈ ಎಂಟೈರ್ ಧರ್ಮಸ್ಥಳಕ್ಕೆ ಒಂದು ಬದಲಾವಣೆ ಆಯಾಮವನ್ನ ತಂದ್ಕೊಟ್ಟಿದೆ. ಭೀಮಾ ಬಂದ, ಭೀಮಾ ಎಕ್ಸುಮೇಷನ್ ಮಾಡಿಸದ, ಭೀಮನ ಜೊತೆ SIT ಕೆಲಸ ಮಾಡಿದಾಗ ಏನು ಸಿಕ್ಕಿಲ್ವೋ, ಜಸ್ಟ್ ವಿಠಲ್ ಗೌಡ್ರನ್ನ ಆ ಬಂಗ್ಲೆ ಗುಡಿ ಕರ್ಕೊಂಡು ಹೋದಾಗ ಆ ಎಲ್ಲವೂ ಕೂಡ ಕಣ್ಮುಂದೆ ಗೋಚರವಾಗಿದೆ. ನೀವೇ ಕೇಳ್ಬೋದು ಏನ್ ಕಣ್ಮುಂದೆ ಅಂತ. Nothing but a human remains. ಈ ಕೆಲ ಬಕೆಟ್ ಬ್ರೀಫ್ ಕೇಸ್ ಎಂಜಲ್ ಕಾಸ್ತದಿಂದ ಮಾಧ್ಯಮಗಳು ಮಾತಾಡ್ತಾವಲ್ಲ, ಬುಲ್ಡೆ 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 ಅಂತ. ಆಕ್ಚುಲಿ ಬುಲ್ಡೆ ಹುಡ್ಕೋದ್ಕಿಂತ ಇವರು ಬುಲ್ಡೆಗಳು ಬ್ರೀಫ್ ಕೇಸ್ ಇಸ್ಕೊಂಡು ಎಷ್ಟು ಬುಲ್ಡೆ ಬಿಡ್ತಾವ್ರೆ ಕೆಲ ಮಾಧ್ಯಮಗಳು, ಅದನ್ನು ಕೂಡ ಅಕೌಂಟಬಿಲಿಟಿಯನ್ನ ತೆಗಿಬೇಕಾದಂತ ಪರಿಸ್ಥಿತಿ ಬರ್ತದೆ. ಬರ್ಲಿ, SIT ಮುಂದೆ ಒಂದಷ್ಟು ಮಾಧ್ಯಮಗಳ ಮುಖ್ಯಸ್ಥರನ್ನು ಕೂಡ ಕರೆಸುವ ಯೋಚನೆ ಇದೆ. ಯಾಕೆ ಅಂತಂದ್ರೆ ಈ ಕೇಸಲ್ಲಿ ನೆಗೆಟಿವ್ ಸ್ಟೋರಿ ಮಾಡಕ್ಕೆ ಕೋಟಿ ಕೋಟಿ ಇಸ್ಕೊಂಡಿದ್ದಾರೆ ಅನ್ನೋದೊಂದಷ್ಟು ಮಾತುಗಳು ಚರ್ಚೆ ಆಗ್ತಾ ಇದೆ. ಕೆಲ ಮಾಧ್ಯಮಗಳು, ಎಲ್ಲಾ ಮಾಧ್ಯಮಗಳಲ್ಲ, ಆ ಮಾಧ್ಯಮಗಳ ಮುಖ್ಯಸ್ಥರನ್ನ, ಸಂಬಂಧಪಟ್ಟಂತ ರಿಪೋರ್ಟರ್ಗಳನ್ನ SIT ಮುಂದೆ ಕರೆಸಬೇಕಾದಂತ ಅವಶ್ಯಕತೆ ಇದೆ. ಯಾಕೆ ಅಂತ ಕೇಳ್ಬೋದು. ನೀವು ನ್ಯೂಸ್ ಮಾಡಿ ಬೇಡ ಅಂತ ಹೇಳ್ತಾ ಇಲ್ಲ. ನ್ಯೂಸಿನ I think fragrance ಏನಿದೆ ಅಥವಾ ಆ ಸ್ಮೆಲ್ ಏನಿದೆ ನ್ಯೂಟ್ರಲ್ ಆಗಿರ್ಬೇಕು ಅನ್ನೋದು I think National News Regulatory ಅಥಾರಿಟಿಯ advice. ಯಾವುದೇ ವಿಚಾರವನ್ನ ಮಾಧ್ಯಮಗಳು ಪ್ರಸ್ತಾಪ ಮಾಡಬೇಕಾದ್ರೆ ಯಾವುದೇ ರೀತಿಯ ಷಡ್ಯಂತ್ರಗಳಿರಬಾರ್ದು, ಅದರಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ಇರಬಾರ್ದು. ಮಾಧ್ಯಮಗಳು ನ್ಯೂಟ್ರಲ್ ಆಗಿರ್ಬೇಕು, ವಿಚಾರವನ್ನು ಮಾತ್ರ ಪ್ರಸ್ತಾಪನೆ ಮಾಡಬೇಕು ಹೊರತು ಅದಕ್ಕೆ ಬಣ್ಣ ಹೊಡೆದು, ಮಾಸ್ಕ್ ಹಾಕಿ, ಕಲ್ಲರ್ ಹೊಡೆದು, ಕಲ್ಲರ್ ನಾಲ್ಗೆಯಿಂದ, ಕಲ್ಲರ್ ಕಣ್ಣುಗಳಿಂದ ಕಲ್ಲರ್ ಕಲ್ಲರ್ ಆಗಿ ತೋರಿಸುವಂತ ಕೆಲಸವನ್ನ ಮಾಧ್ಯಮಗಳು ಮಾಡಬಾರ್ದು. ಬಟ್ ಕರ್ನಾಟಕದಲ್ಲಿ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡವನ್ನ ಬುರುಡೆ ಬುರುಡೆ ಅನ್ಕೊಂಡು ದಿಕ್ಕು ತಪ್ಪಿಸುವಂತ ಕೆಲಸ, ಮತ್ತೆ ಆ ಒಂದು ಪ್ರಕರಣಕ್ಕೆ ಒಂದು ಮಸಿ ಬಳಿಯುವಂತ ಕೆಲಸ, ಬಣ್ಣ ಹೊಡೆಯುವಂತ ಕೆಲಸವನ್ನ ಕರ್ನಾಟಕದ ಒಂದಷ್ಟು ಮಾಧ್ಯಮಗಳು ಮಾಡ್ತಾ ಇರೋದ್ರಿಂದ ನ್ಯಾಷನಲ್ ನ್ಯೂಸ್ ರೆಗ್ಯುಲೇಟರಿ ಅಥಾರಿಟಿ ಅವ್ರಿಗೂ ಕೂಡ ಒಂದಷ್ಟು ಸ್ಯಾಟಲೈಟ್ ಚಾನೆಲ್ಗಳ ವಿರುದ್ಧ ಕಂಪ್ಲೇಂಟ್ ಹೋಗಿದೆ. ಜೊತೆನಲ್ಲಿ ರಾಜ್ಯ ಸರ್ಕಾರಕ್ಕೂ ಮತ್ತೆ SITಗೂ ಸಹ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಇವ್ರು ಯಾಕೆ ಈ ಮಾಧ್ಯಮಗಳು ಬುರುಡೆ ಬುರುಡೆ ಅನ್ಕೊಂಡು ನೆಗೆಟಿವ್ ಸ್ಟೋರಿ ಮಾಡ್ತಾ ಇದ್ದಾರೆ? ಇವ್ರುಗಳಿಗೆ ಏನಾದ್ರು ಕೊಲೆಗಾರಗಳು ಬ್ರೀಫ್ ಕೇಸ್ಗಳು ಏನಾದ್ರು ಕೊಟ್ಟಿದಾರ? ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ತನಿಖೆ ಆಗ್ಬೇಕು ಅಂತ ಹೇಳಿ ಮಾಧ್ಯಮಗಳ, ಕೆಲ ಮಾಧ್ಯಮಗಳು, ಎಲ್ಲ ಮಾಧ್ಯಮ ಅಲ್ಲ, ಯಾವ ಯಾವ ಮಾಧ್ಯಮ ಅಂತ ರಾಜ್ಯ ಸರ್ಕಾರ ಬೇಕಾದ್ರೆ ಹೇಳ್ಕೊಂಡ್ಲಿ. But we have filed a complaint to National News Regulatory Authority. Licence ಅನ್ನೇ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಕಾರಣ ಯಾಕೆ ಅಂತಂದ್ರೆ, ಧರ್ಮಸ್ಥಳದ ಪ್ರಕರಣದಲ್ಲಿ ಏನೋ ಇವ್ರ ಅಪ್ಪನ ಆಸ್ತಿ ತರ, ಇವ್ರ ಮನೆ ಹೆಣ್ಮಕ್ಳು, ಇವ್ರ ಮನೆಯವರು ಏನಾದ್ರು ಸತ್ತು ಹೋಗಿದ್ರೆ ಗೊತ್ತಾಗಿರೋದು. ಬಟ್ ಕೆಲ ಮಾಧ್ಯಮಗಳು ಬುರುಡೆ ಅನ್ನೋ ಪದನ ಬಳಸ್ಕೊಂಡು ಈ ಬುರುಡೆಗಳನ್ನ ಬಿಡ್ತಾ ಇದ್ದಾರೆ. ಬ್ರೀಫ್ ಕೇಸ್ ತಗೊಂಡು. ನೀವು ಕೇಳ್ಬೋದು, ಏನ್ ಬ್ರೀಫ್ ಕೇಸ್ ಅಂತ. ಕೊಲೆಗಾರರು ಕೊಟ್ಟಿರುವಂತ ಎಂಜಲ್ ಕಾಸಿಗೆ ನೆಗೆಟಿವ್ ನ್ಯೂಸ್ ಗಳನ್ನ ಮಾಡ್ತಾ ಇದ್ದಾರೆ. ಅವರು ರಿಪೋರ್ಟಿಂಗ್ ಮಾಡೋದು ತಪ್ಪಲ್ಲ, ಡಿಸ್ಕಷನ್ ಮಾಡೋದು ತಪ್ಪಲ್ಲ. ಆದರೆ ಒಂದು ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಬಣ್ಣ ಬಳಿಯೋದಿದೆಯಲ್ಲ, ಆ ಕೆಲಸವನ್ನ ಕೆಲ ಮಾಧ್ಯಮಗಳು ಮಾಡ್ತಾ ಇದೆ. ಹಾಗಾಗಿ National News Regulatory Authority, CBI, ED, Supreme Court, High Court, CM office, ಜೊತೆನಲ್ಲಿ SITಗೆ, ಕೆಲ ಮಾಧ್ಯಮಗಳಿಗೆ ಏನಾದರೂ ಕೊಲೆಗಾರರು ಹಣ ಕೊಟ್ಟು ನೆಗೆಟಿವ್ ಸ್ಟೋರಿ ಮಾಡ್ತಾ ಇದ್ದಾರಾ? ಬಣ್ಣ ಬಣ್ಣ ಬಣ್ಣದ ಮಾತುಗಳ ಮುಖಾಂತರ ಈ ಇಡೀ ಹತ್ಯಾಕಾಂಡವನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಕೆಲ ಮಾಧ್ಯಮಗಳು ಬೇಕಾಗಿ ಮಾಡ್ತಾ ಇದೆ. There is no neutral stand with media. ಮಾಧ್ಯಮಗಳಲ್ಲಿ ನ್ಯೂಟ್ರಲ್ ಸ್ಟ್ಯಾಂಡ್ ಇರಬೇಕು. ಆ ನ್ಯೂಟ್ರಲ್ ಸ್ಟ್ಯಾಂಡು ಕೆಲ ಮಾಧ್ಯಮಗಳಂತೂ ಈ ಹತ್ಯಾಕಾಂಡವನ್ನ ಯಾವ ರೀತಿ ಪ್ರೊಜೆಕ್ಟ್ ಮಾಡ್ತಾ ಇದಾರೆ ಅಂದ್ರೆ, ಇಲ್ಲಿ ಏನೂ ಆಗಿಲ್ಲ, ಇದೊಂದು ಷಡ್ಯಂತ್ರ ಅಂತ ತರ. ಷಡ್ಯಂತ್ರ ಅಂದ್ರೆ ದಾಖಲೆಗಳು ತಂದಿಕ್ಕಬಹುದು. ಅಟ್ಲೀಸ್ಟ್ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಅಲ್ಲಿ ಇವ್ರ ಯೋಗ್ಯತೆಗೆ ಬೆಂಕಿ ಹಾಕ. ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಇವ್ರಿಗೆ ಗೊತ್ತಿಲ್ಲ. ಇವ್ರಿಗೆ ಗೊತ್ತಿರೋದು brief case journalism. Brief case ಇಟ್ಕೊಂಡು ಯಾವನ ಹಣ ಕೊಡ್ತಾನೋ ಅವ್ರ ಪರವಾಗಿ ನ್ಯೂಸ್ ಅನ್ನ ಓಡಿಸಿ, ನೆಗೆಟಿವ್ ಸ್ಟೋರಿ ಮಾಡಿ, ಜನರಿಗೆ ಬೇಡದಿರುವಂತಹ ವಿಚಾರಗಳನ್ನ ತಲೆಗೆ ತುಂಬಿ, I think they are only trying to deviate the entire investigation of SIT. ಹಾಗಾಗಿ ಕೆಲ ಮಾಧ್ಯಮಗಳ ವಿರುದ್ಧ ನಮಗೆ, ಯಾವ ಮಾಧ್ಯಮಗಳು ಈ ರೀತಿ ನೆಗೆಟಿವ್ ಸ್ಟೋರಿ ಬುಳ್ಳೆ ಬುಳ್ಳೆ ಅಂತ ಇದ್ದಾರೆ, ಅವರ ವಿರುದ್ಧ ಸಿಬಿಐಗೆ, ಇಡಿಗೆ. ಯಾಕೆ ಅಂತಂದ್ರೆ ಇವರುಗಳಿಗೆ ಪೇಮೆಂಟ್ ಕ್ಯಾಶ್ ಅಲ್ಲಿ ಆಗಿದೆ, ಬ್ರೀಫ್ ಕೇಸ್ ಅಲ್ಲಿ ಆಗಿದೆ ಅಂತಂದ್ರೆ, ಹಂಗಾಗಿ ಮನಿ ಲಾಂಡ್ರಿಂಗ್ ಆಕ್ಟ್ ಕೆಳಗಡೆ ಇಡಿ ಮತ್ತೆ ಸಿಬಿಐಗೆ ಕೆಲ ಮಾಧ್ಯಮಗಳ ವಿರುದ್ಧ ಕಂಪ್ಲೇಂಟ್ ಅನ್ನ ದಾಖಲಿಸಲಾಗಿದೆ. ಜೊತೆಯಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, SITಗೆ ಕಾಪಿಯನ್ನ ಹಾಕಿದ್ದೇವೆ. If at all ರಾಜ್ಯ ಸರ್ಕಾರಕ್ಕೆ ಇಚ್ಛೆ ಇದ್ರೆ ಈ ಮಾಧ್ಯಮಗಳು ನ್ಯೂಟ್ರಲ್ ಆಗಿ ವಿಚಾರಗಳನ್ನ ಪ್ರಸ್ತಾಪ ಮಾಡೋದ್ ಬದಲು ಬುಳ್ಳೆ ಬುಳ್ಳೆ ಅನ್ಕೊಂಡು ಇಡೀ SIT ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ, ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇರೋದ್ರಿಂದ, we want justice, we want justice. ಮಾಧ್ಯಮಗಳು ನೇಪಾಳದಲ್ಲಿ ಮಾಧ್ಯಮದ ಕೇಂದ್ರಗಳಿಗೆ ಬೆಂಕಿ ಇಟ್ಟಿದ್ದನ್ನ ಇದೇ ಮಾಧ್ಯಮಗಳು ತಮ್ಮ ಮಾಧ್ಯಮಗಳು ತೋರಿಸ್ತಾ ಇದ್ದಾರೆ. ಒಂದಲ್ಲ ಒಂದ್ ದಿವಸ ಅದೇ ಹೇಳ್ತಾ ಇದಾರಲ್ಲ, ಅಲ್ಲಿ ನಡೆದಿರುವ ಭೀಕರವಾದಂತ ಒಂದು ಒಟಿಕಲ್ ರೆವಲ್ಯೂಷನ್ ಏನಿದೆ ಅಲ್ಲ, ನೇಪಾಳದಲ್ಲಿ ಮಾಧ್ಯಮಗಳಿಗೆ ಬೆಂಕಿ ಇಟ್ಟಿದ್ದನ್ನ ಇದೇ ಮಾಧ್ಯಮಗಳು ತೋರಿಸ್ತಾ ಇದೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲದಂತ ಮಾಧ್ಯಮ, ಕೆಲ ಮಾಧ್ಯಮಗಳು, ಎಲ್ಲರೂ ಅಲ್ಲ, ನಾನು ಎಲ್ಲರ ಬಗ್ಗೆ ಮಾತಾಡಕ್ ಹೋಗಲ್ಲ, ಎಲ್ಲ ಕೆಲ ಮಾಧ್ಯಮಗಳು, ಯೂಟ್ಯೂಬರ್ಸು ನಿಯತ್ತಾಗಿ ನ್ಯೂಟ್ರಲ್ ಸ್ಟ್ಯಾಂಡ್ ತಗೊಂಡು SITಗೆ ಡಿಸ್ಟರ್ಬ್ ಆಗದಿದ್ದಂಗೆ ಅದನ್ನ ಪ್ರೊಜೆಕ್ಟ್ ಮಾಡ್ತಾ ಇದ್ರೆ, ಇವತ್ತು ಬಂಗ್ಲೆ ಗುಡ್ಡವನ್ನ SIT ಅಧಿಕಾರಿಗಳು ಸೀಸ್ ಮಾಡಿದ್ದನ್ನ ನಾವು ನಿಮ್ಗೆಲ್ಲ ಗೊತ್ತಿದೆ. ಇವತ್ತು ಬಂಗ್ಲೆ ಗುಡ್ಡದಲ್ಲಿ ಎಕ್ಸುಮೇಷನ್ ಕಾರ್ಯ ಅಥವಾ ಎಕ್ಸಾಮಿನೇಷನ್ ಕಾರ್ಯವನ್ನ SIT ಅವರು ಇವತ್ತು ಬೆಳಗ್ಗೆಯಿಂದ ಶುರು ಮಾಡ್ಕೊಂಡಿದ್ದಾರೆ. ಯಾವ ಎಕ್ಸುಮೇಷನ್ ನ ತನಿಖೆಯನ್ನ ತಕ್ಕ ಮಟ್ಟಿಗೆ ಸೈಡ್ಗಿಟ್ಟು ವಿಸಿಲ್ ಬ್ಲೋವರ್ಗಳಿಗೆ ತೊಂದರೆ ಕೊಡ್ತಾ ಇದ್ರು SIT ಅವರು. ಅದೇ SIT ಅವರು ಇವತ್ತು ಬಂಗ್ಲೆ ಗುಡ್ಡದ ತನಿಖೆಯನ್ನ ಶುರು ಮಾಡಿದ್ದಾರೆ. ಪಾಸಿಬಲಿ ಎಕ್ಸುಮೇಷನ್ ಸಹ ಮಾಡಬಹುದು ಅಂತ ಹೇಳುತ್ತಾ, we want justice, we want justice, we want, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು. ನ್ಯಾಯ ಸಿಗೋವರೆಗೂ ನಾವು ಯಾರು ಕೂಡ ಸುಮ್ನೆ ಇರಲ್ಲ. ನೀವು ಬೇಕಾದ್ರೆ SIT ಅನ್ನ ದಿಕ್ತಪ್ಪಿಸಿ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡಿ, ಆದರೆ ಜನರ ಧ್ವನಿ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ನೇಪಾಳದಲ್ಲಿ ಮಾಧ್ಯಮಗಳಿಗೆ ಬೆಂಕಿ ಇಟ್ಟದ್ದನ್ನ ಕರ್ನಾಟಕದ ಮಾಧ್ಯಮಗಳು, ಮಾನಗೇಡಿ ಕೆಲ ಮಾಧ್ಯಮಗಳು ತೋರಿಸ್ತಾ ಇದೆ. ಅಲ್ರೋ ಬ್ರೀಫ್ ಅಲ್ಲ, ಬುಡೆ ಬುಡೆ ಅಂತಿರಲ್ಲ, ನಿಮ್ಮ ಬುಡೆ ಬುಡೆ ಅಂತ ನೆಗೆಟಿವ್ ನ್ಯೂಸ್ ಸ್ಟೋರಿ ಮಾಡ್ತಾ ಇದ್ದೀರಲ್ಲ. We have filed a complaint to National News Regulatory Authority ನಿಮ್ಮ ಲೈಸೆನ್ಸ್ ಗಳನ್ನ ಕ್ಯಾನ್ಸಲ್ ಮಾಡಕ್ಕೆ. ಜೊತೆನಲ್ಲಿ ಬ್ರೀಫ್ ಕೇಸ್ ಇಸ್ಕೊಂಡ್ ಬಂದಿದ್ರೆ ಅದು ಮನಿ ಲಾಂಡ್ರಿಂಗ್ ಆಕ್ಟ್ ಕಡೆ ಬರ್ತದೆ, Prevention of Money Laundering Act ಬರುತ್ತೆ. We have filed a complaint to ED, CBI. ಕೆಲ ಮಾಧ್ಯಮಗಳ ಮೇಲೆ, ಯಾವ ಮಾಧ್ಯಮಗಳು ಅಂತ ನಿಮ್ಗಳಿಗೆ CBI ಮತ್ತೆ ED notice ಹಾಕಿದಾಗ ನಿಮ್ಗೆ ಗೊತ್ತಾಗತ್ತೆ. ನಿಮ್ಮ ತಳ ಸುಟ್ಟಾಗೆ ನಿಮ್ಗೆ ಗೊತ್ತಾಗೋದು. ನಮಗೆ ನೇಪಾಳ್ ಚಾಪ್ಟರ್ ಕರ್ನಾಟಕದಲ್ಲಿ, ಭಾರತದಲ್ಲಿ ಬೇಡ. ಹಂಗಾಗಿನೇ ನಿಮ್ಗಳಿಗೆ ಇವಾಗ ಬುದ್ಧಿ ಕಲ್ಸಿಲ್ಲ ಅಂತಂದ್ರೆ ಈ ಒಂದು ಏನೋ ಧರ್ಮಸ್ಥಳದ ಪ್ರಕರಣದಲ್ಲಿ ನೀವು ವಿಷ ಗಾಳಿಗೆ ವಿಷ ಬೆರೆಸ್ತೀರಾ, ನೀರ್ಗೆ ವಿಷ ಬೆರೆಸೋದು ಎಷ್ಟು ಕ್ರೈಮು. ತಲೆಗಳಿಗೆ, ಜನರ ತಲೆಗಳಿಗೆ ಕೊಲೆಗಾರರ ಪರವಾಗಿ ನೀವು ನ್ಯೂಸ್ಗಳನ್ನ, ನೆಗೆಟಿವ್ ಸ್ಟೋರಿಗಳನ್ನ ಮಾಡ್ತಿರಲ್ವಾ? ನಿಮಗೆ ಯಾವ ನೈತಿಕತೆ ಇದೆ? ಬ್ರೀಫ್ ಕೇಸ್ ಬುಳ್ಳೆ ಮಾಧ್ಯಮಗಳ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳಲು ನ್ಯಾಷನಲ್ ನ್ಯೂಸ್ ರೆಗ್ಯುಲೇಟರಿ ಅಥಾರಿಟಿಗೆ ನಮ್ಮ ಟೀಮ್ ಆಲ್ರೆಡಿ ಕಂಪ್ಲೇಂಟ್ ಮಾಡಿದೆ. We have also send a copy to CBI, ED ಕಟ್ಟಿದ್ದೀವಿ. ನೀವುಗಳೇನಾದ್ರೂ brief case ಅಲ್ಲಿ ದುಡ್ಡು ಇಸ್ಕೊಂಡು ನೆಗೆಟಿವ್ ಸ್ಟೋರಿ ಮಾಡ್ತಾ ಇದ್ರೆ ಖಂಡಿತವಾಗಿ ನಿಮ್ಮ ಕಚೇರಿಗೆ CBI ಮತ್ತೆ ED notice ಬಂದೇ ಬರುತ್ತೆ, ಬರ್ದಿಟ್ಕೊಳ್ಳಿ. We will not spare you. ನೀವುಗಳೇನಾದ್ರೂ ದುಡ್ಡು ಇಸ್ಕೊಂಡು ಧರ್ಮಸ್ಥಳದ ಪ್ರಕರಣಕ್ಕೆ ಎಳ್ಳು ನೀರು ಬಿಡಕ್ ಕೊಟ್ರಲ್ಲಿ ನಾವ್ ಯಾರು ಸುಮ್ನೆ ಇರಲ್ಲ. ಯಾವ ಚಾಪ್ಟರ್ ನೇಪಾಳದಲ್ಲಾಯ್ತು ಅದು ಕರ್ನಾಟಕದಲ್ಲಿ, ಭಾರತದಲ್ಲಿ ಆಗುವಂತ ಎಲ್ಲಾ ಸಾಧ್ಯತೆಗಳು ಗೋಚರಿಸ್ತಾ ಇದೆ. ಇವಾಗ್ಲಾದ್ರೂ ಬ್ರೀಫ್ ಕೇಸ್ಗಳನ್ನ ಬಿಟ್ಟು, ಜೆನ್ಯೂನ್ ಕೇಸ್ಗಳಲ್ಲಿ ಬುಳ್ಳೆ ಅನ್ನೋದನ್ನ ಬಿಟ್ಟು ನಿಮ್ಮ ಯೋಗ್ಯತೆಗಳನ್ನ ನೀವು ಮಾಡಬೇಕು. ಇಲ್ಲ ಅಂತಂದ್ರೆ ಒಂದಲ್ಲ ಒಂದ್ ದಿವಸ ನಿಮ್ಮ ನ್ಯೂಸ್ ಚಾನೆಲ್ ಲೈಸೆನ್ಸ್ ಗಳನ್ನ ಒಂದು ನ್ಯೂಸ್ ಚಾನೆಲ್ ಲೈಸೆನ್ಸ್ಗಳು ಕ್ಯಾನ್ಸಲ್ ಆಗತ್ತೆ. ಇಲ್ಲ ನಿಮಗಳಿಗೆ ನಾಳೆ ದಿವಸ ನೇಪಾಳ್ ಚಾಪ್ಟರ್ ಕರ್ನಾಟಕದಲ್ಲಿ ನಡೆದ್ರೆ ನಿಮ್ಮ ಖಂಡಿತವಾಗಿ ಹೇಳ್ತೀನಿ, ಯಾವ ಯಾವ ನ್ಯೂಸ್ ಚಾನೆಲ್ಗಳಿಗೆ ನೇಪಾಳದಲ್ಲಿ ಬೆಂಕಿ ಇಟ್ರು, ನೀವುಗಳು ಅದನ್ನ ತೋರಿಸ್ತಾ ಇದ್ದೀರಾ. ಖಂಡಿತವಾಗಿ ಹೇಳ್ತಲ್ಲ, ಅಭಿ ಪಿಕ್ಚರ್ ಬಾಕಿಯೇ. ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ? ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಅವ್ರು ಹಾಕೋ ಕೊಲೆಗಾರ ಕೊಟ್ರು ಅಂತ ಎಂಜಲ್ ಕಾಸನ್ನ ಬ್ರೀಫ್ ಕೇಸಲ್ಲಿ ಇಸ್ಕೊಂಡು ನೀವು ಬುಳ್ಳೆ ಬುಳ್ಳೆ ಅಂತ ತೋರಿಸ್ಬಿಟ್ರೆ ನಾವೇನ್ ಗೂಬೆಗಳೇನ್ರೋ? ನಾನ್ ಎಲ್ಲಾ ಮಾಧ್ಯಮಗಳು ಹೇಳ್ತಾ ಇಲ್ಲ, we have great respect for media, but ಆದ್ರೆ ಕೆಲ ಮಾಧ್ಯಮಗಳು ಆ ಎಂಜಲ್ ಕಾಸಿಸ್ಕೊಂಡು ನೆಗೆಟಿವ್ ಸ್ಟೋರಿ, ನಿಮ್ಗೆ ಯಾವ ನೈತಿಕತೆ ಇದೆಯಾ? What does the news regulatory authority ಏನ್ ಹೇಳುತ್ತೆ? ಏನ್ ಹೇಳುತ್ತೆ? ನ್ಯೂಟ್ರಲ್ ನ್ಯೂಸ್ ಅನ್ನು ಮಾಡಿ ಅಂತ. ನೀವು ಬುಳ್ಳೆ ನ್ಯೂಸ್ ಮಾಡಕ್ಕೆ ಕೊಲೆಗಾರರ ಪರವಾಗಿ ನ್ಯೂಸ್ ಹೆಂಗ್ ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ರೆ ಎಷ್ಟು ಸಾವಿರ ಕೋಟಿ ಇಸ್ಕೊಂಡಿದ್ದೀರಾ ನೀವು? ಕೆಲವರು, ನಾನು ಎಲ್ಲರ ಬಗ್ಗೆ ಮಾತಾಡ್ತಾ ಇಲ್ಲ. ಆಮೇಲೆ ನೈತಿಕವಾಗಿ ನೀವು ಅದು ನ್ಯೂಸ್ ಚಾನೆಲ್ ಓನರ್ಗಳಾಗಿರ್ಬೋದು ಅಥವಾ ನ್ಯೂಸ್ ರೀಡರ್ಗಳಾಗಿರ್ಬೋದು, ನಿಮಗೆ Prevention of Money Laundering Act ಕೆಳಗಡೆ ನಿಮ್ಗಳಿಗೆ CBI ಮತ್ತೆ PMLA ಕಡೆ ಇಡಿ ಎತ್ತಾಕೊಂಡು ಹೋದಾಗ ನಿಮಗೆ ಗೊತ್ತಾಗತ್ತೆ. ಆ ಕೆಲಸವನ್ನ ನಿಮ್ಗಳು ಮಾಡ್ಬೇಕಾಗಿದೆ. ಯಾರ್ಯಾರು ರೈಡ್ ಆಗುತ್ತೆ, CBI raid ಆಗುತ್ತೆ, ಇಡಿ ರೇಡ್ ಆಗುತ್ತೆ, ನೀವುಗಳೇ ತೋರಿಸ್ತೀರಾ. ಮಾಧ್ಯಮಗಳ ಓನರ್ಗಳನ್ನ CBI ಮತ್ತೆ ಇಡಿ ರೇಡ್ ಮಾಡಬೇಕು ಅಂತ ಒಂದು ಪರಿಸ್ಥಿತಿನ ಧರ್ಮಸ್ಥಳದ ಕೇಸಲ್ಲಿ ತಂದಿಟ್ಕೊಂಡಿದ್ದೀರಾ ನೀವೆಲ್ಲ. ನೀವೆಲ್ಲ ಏನ್ ಅನ್ಕೊಂಡಿದ್ದೀರಾ? ನಿಮ್ಮನ್ನ ಯಾರು ಕಂಟ್ರೋಲ್ ಮಾಡಲ್ಲ ಅಂತನಾ? ನಿಮ್ಮನ್ನ ಯಾರು ಪ್ರಶ್ನೆ ಮಾಡಲ್ಲ? There is regulatory authority. ನಿಮ್ಮ ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಕ್ಕೆ ರಾಷ್ಟ್ರೀಯ ಏನೋ ರೆಗ್ಯುಲೇಟರಿ, ಮೀಡಿಯಾ ರೆಗ್ಯುಲೇಟರಿ ಅಥಾರಿಟಿ ಇದೆ. ನಾವು ನಿಮ್ಮ ನಿಮ್ಮ ಒಂದೊಂದು ಕ್ಲಿಪ್ ಅನ್ನು ಡೌನ್ಲೋಡ್ ಮಾಡಿ we have send it to, we have filed complaint along with the negative news what are you publishing. ನಿಮಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಕಾನೂನು ಇದೆ ನಮ್ಮ ದೇಶದಲ್ಲಿ. ನೀವು ಬೇಜಾನ್ ನಿಗರಾಡ್ತಾ ಇದ್ದೀರಾ. ಏನಕ್ಕೆ ಅಂತಂದ್ರೆ ಬ್ರೀಫ್ ಕೇಸ್ಗಳು ಬುಳ್ಳೆ ಬುಳ್ಳೆ ಅಂತ ಹೇಳಕ್ಕೆ ನ್ಯೂಸ್ ಬ್ರೀಫ್ ಕೇಸ್ಗಳು ಬಂದಾವಲ್ವಾ? ನೀವು ನ್ಯೂಸ್ ರೀಡರ್ಗಳಾಗಿರ್ಬೋದು, ರಿಪೋರ್ಟರ್ಗಳಾಗಿರ್ಬೋದು, ಅದನ್ನ ಪ್ರಸಾರ ಮಾಡ್ತಾ ಇರುವಂತ ಓದುತ್ತಿರುವ ನ್ಯೂಸ್ ರೀಡರ್ಗಳಾಗಿರ್ಬೋದು ಅಥವಾ ಮಾಧ್ಯಮಗಳ ಓನರ್ ಆಗಿರ್ಬೋದು, ನಿಮಗೆ CBI ED ಇಂದ ಒಂದು ಗತಿ ಅಂತೂ ಕಾಣುತ್ತೆ ಅಂತ ಹೇಳ್ತಾ ಇವತ್ತು today I think SIT ಬಂಗ್ಲೆ ಗುಡ್ಡವನ್ನ ಸೀಸ್ ಮಾಡಿಕೊಂಡು ಜೊತೆನಲ್ಲಿ ಈಗ ತನಿಖೆಯನ್ನ ಶುರು ಮಾಡಿದೆ ಅಂತ ಒಂದಷ್ಟು ವಿಚಾರಗಳು ಗೊತ್ತಾಗ್ತಾ ಇದೆ. ಅಲ್ಲ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಬಿಡಿ, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ, ಎರಡನೇ ಮಾತೇ ಇಲ್ಲ. ಬಟ್ ಒಂದೊಂದು ನಿಜ, ಹೊಟ್ಟೆಗೆ ಅನ್ನ ತಿಂತಾರೋ ಎಲ್ ತಿಂತಾರೋ ಗೊತ್ತಿಲ್ಲ, ಗಲೀಜ್ ತಿಂತಾರೋ ಗೊತ್ತಿಲ್ಲ, ನೆಗೆಟಿವ್ ಸ್ಟೋರಿ ಮಾಡ್ತಿರಲ್ಲೋ ಬುಳ್ಳೆ ಬುಳ್ಳೆ ಅನ್ಕೊಂಡು. ಇವತ್ತು ಮತ್ತೆ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿರೋ 472 ಜನ ಮಿಸ್ಸಿಂಗ್ ಅವರಲ್ಲ, ಒಬ್ರು ಕೂಡ ಸಿಕ್ಕಿಲ್ಲ. ಎಲ್ಲೋದ್ರು? ಎಲ್ಲೋದ್ರು? ಆಕಾಶ ನುಂಗುಂತ ಏಲಿಯನ್ಸ್ ಬಂದ್ ಕರ್ಕೊಂಡು ಹೋದ್ರ? ಧರ್ಮಸ್ಥಳದಲ್ಲಿ 472 ಜನ 2005ರಿಂದ 2012ರವರೆಗೂ ಒಬ್ರು ಕೂಡ ಸಿಕ್ಕಿಲ್ಲ, ಎಲ್ಲೋದ್ರು? ಸೊ ಬಂಗ್ಲೆ ಗುಡ್ಡದಲ್ಲಿ ಬಿಸಾಕಿರೋ ಚಾನ್ಸಸ್ ಇದೆಯಾ, ಪಾಸಿಬಿಲಿಟೀಸ್? ಮತ್ತೆ ಯಾಕೆ ನ್ಯೂಸ್ ನ ತಿರ್ಸ್ತಾ ಇದೀರಾ ಯಾಕೆ? ಮತ್ತೆ ಬುಳ್ಳೆ ನಿಮ್ಮ ಅಜ್ಜಿ ತಲೆ, ಬುಳ್ಳೆ ಅಲ್ಲ ಕಣ್ರೋ, ನಿಮ್ಮ ಅಜ್ಜಿ ತಲೆ.
Thank you, thank you. ಜೊತೆನಲ್ಲಿ ಆ ಪಂಚಾಯತಿನಲ್ಲಿ ಒಂದು ದೊಡ್ಡ ಸ್ಕ್ಯಾಮ್ ನಡೆದಿದೆ. ಏನದು ಪಂಚಾಯತಿನಲ್ಲಿ ಅಂತಂದ್ರೆ, ಅಲ್ಲಿ ಒಂದು ಗ್ರಾಮ ಪಂಚಾಯತಿ ಈ ಒಂದು ಎಣಗಳನ್ನ ಮೇಂಟೈನ್ ಮಾಡ್ತಾರಂತ ಗ್ರಾಮ ಪಂಚಾಯತಿನಲ್ಲಿ ಹಳೆ ರೆಕಾರ್ಡ್ಗಳನ್ನೆಲ್ಲ ಡೆಸ್ಟ್ರಾಯ್ ಮಾಡಿ ಹೊಸದಾಗಿ ಒಬ್ಬನೇ 23 ವರ್ಷದಲ್ಲಿ ಒಂದೇ ಹ್ಯಾಂಡ್ ರೈಟಿಂಗ್ ಹೊಸದಾಗಿ ಪಂಚಾಯತಿ ದಾಖಲೆಗಳನ್ನ ಸೃಷ್ಟಿ ಮಾಡಲಾಗಿದೆ ಅಂತ ಈಗ RTI ನಲ್ಲಿ ಅಪ್ಲೈ ಮಾಡಿ ದಾಖಲೆಗಳನ್ನ ತೆಗೆದುಕೊಂಡಂತ ಧರ್ಮಸ್ಥಳದ ನಿವಾಸಿಗಳು ಇವತ್ತು ಗ್ರಾಮ ಪಂಚಾಯತಿನಲ್ಲಿ ಒಂದು ದೊಡ್ಡ manipulation, omission, commission, cheating, fabrication ನಡೆದಿದೆ ಅಂತ ಹೇಳಿದಾರೆ. We have filed a complaint against ಗ್ರಾಮ ಪಂಚಾಯತಿ ಅಧಿಕಾರಿಗಳು, PDO ವಿರುದ್ಧ ಕಂಪ್ಲೇಂಟ್ ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೆ, ಸಿಬಿಐಗೆ, ಇಡಿಗೆ, ಚೀಫ್ ಮಿನಿಸ್ಟರ್ಗೆ, SITಗೆ ಹೋಗಿದೆ. ನಿಮ್ಗಳಿಗೆ ಹ್ಯಾಂಡ್ ಕಫ್ ಹಾಕಿ ಅರೆಸ್ಟ್ ಮಾಡಿ, ನಿಮ್ಗೆ ಇಂಟ್ರಾಗೇಷನ್ ಮಾಡಿ, ಹಳೆ ದಾಖಲೆಗಳನ್ನ ಎಲ್ಲಿ ಸುಟ್ಟಾಕಿದ್ರಿ, ನಾಶ ಮಾಡಿದ್ರಿ, ಡೆಸ್ಟ್ರಾಯ್ ಮಾಡಿದ್ರಿ, ಎವಿಡೆನ್ಸ್ ಗಳನ್ನ ಡೆಸ್ಟ್ರಾಯ್ ಮಾಡಿದ್ದಾರೆ. ಹೊಸ ದಾಖಲೆಗಳನ್ನ ಗ್ರಾಮ ಪಂಚಾಯತಿ, ಧರ್ಮಸ್ಥಳದ ಗ್ರಾಮ ಪಂಚಾಯತಿ ಸೃಷ್ಟಿ ಮಾಡಿದ್ದಾರೆ. ನಾಚಿಕೆ, ಮಾನ, ಮರ್ಯಾದೆ ಇಲ್ವೇನ್ರೋ? ಎಷ್ಟೆಷ್ಟು ಗಲೀಜನ್ನ ತಿಂದು ಈ ರೀತಿ ಬಡವರ ಸಾವುಗಳಿಗೆ ಏನೋ ಹೊಸ ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡ್ತೀರಾ ನೀವು? ನಿಮ್ಮಗಳ ಮೇಲೆ ಬಿಡಲ್ಲ ನಿಮ್ಮನ್ನ, ಗ್ರಾಮ ಪಂಚಾಯತಿ ಅಧಿಕಾರಿಗಳ ನಿಮ್ಮನ್ನು ಬಿಡಲ್ಲ. ನೀವುಗಳು ಕೂಡ ಜೈಲ್ಗೆ ಹೋಗ್ಬೇಕು. SIT ಒಬ್ಬರೇ ಜೈಲ್ಗೆ ಹೋಗ್ಬೇಕು ಅಂತ ಇದ್ರಿ, ಈಗಿಲ್ಲ. ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನು ಜೈಲಿಗೆ ಕಳಿಸಬೇಕಾದಂತ ಸಮಯ ಬಂದಿದೆ. ಯಾಕೆ ಅಂತಂದ್ರೆ, ಆಸ್ ಪರ್ the Jayantu ಮತ್ತೆ ಒಂದಷ್ಟು ಜನ ಅಲ್ಲಿನ ನಿವಾಸಿಗಳು RTI apply ಮಾಡಿ ದಾಖಲೆಗಳನ್ನ ತಗೊಂಡಿದ್ದಾರೆ. ನೋಡಿ, ವೋಚರ್ ಬರೆಯೋನು ಅಷ್ಟೇ, ಏನೋ ಗ್ರಾಮ ಪಂಚಾಯತಿನಲ್ಲಿ ವೋಚರ್ ಬರೆಯೋನು, ಮಣ್ಣು ಮಾಡೋನು, 23 ವರ್ಷದಲ್ಲಿ ಎಲ್ಲರೂ ಒಬ್ಬರೇ ಅಂತೆ. ಲೆಕ್ಕ ಹಾಕಳಿ, ಎಲ್ಲಾ ಸಿಗ್ನೇಚರು ಒಬ್ಬನೇ ಮಾಡಿದಾನೆ. 23 ವರ್ಷದಲ್ಲಿ ಸತ್ತಂತ ಎಲ್ಲ ಎಣಗಳ ಡೀಟೇಲ್ಸ್ ಅನ್ನ ಬರ್ದವನು ಒಬ್ಬನೇ, ಅದನ್ನು ಮಣ್ಣು ಮಾಡ್ದನು ಒಬ್ಬನೇ, ವೋಚರ್ ಮೇಂಟೈನ್ ಮಾಡ್ದನು ಒಬ್ಬನೇ, ಕಾಪಿ ತಂದನು ಒಬ್ಬನೇ. ಎಲ್ಲ ಗ್ರಾಮ ಪಂಚಾಯತಿಲಿ ಇದ್ದಂತ ಎಂಟೈರ್ ದಾಖಲೆಗಳನ್ನ ನಾಶ ಮಾಡಿ, ಒರಿಜಿನಲ್ ದಾಖಲೆಗಳನ್ನ ನಾಶ ಮಾಡಿ, ಆ ಜಾಗದಲ್ಲಿ ಏನೋ ಫ್ಯಾಬ್ರಿಕೇಟೆಡ್ ಹೊಸ ದಾಖಲೆಗಳನ್ನ ಪೊಲೀಸ್ ಅವ್ರು ಏನಾದ್ರು ಬಂದು ಕೇಳಿದ್ರೆ ಪೊಲೀಸ್ ಅವ್ರಿಗೆ ಟೋಪಿ ಹಾಕಕ್ಕೆ, SIT ಅವ್ರಿಗೆ ಟೋಪಿ ಹಾಕಕ್ಕೆ ಗ್ರಾಮ ಪಂಚಾಯತಿಯವರು ಫ್ಯಾಬ್ರಿಕೇಟೆಡ್ ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹೊಟ್ಟೆಗೆ ಏನೋ ತಿಂತೀರಾ ನೀವೆಲ್ಲ? ಬಡವರ ಪ್ರಾಣ, ಸತ್ತೋಗಿರೋ ಪ್ರಾಣಕ್ಕೆ ಹಳೆ ದಾಖಲೆಗಳನ್ನ ಗ್ರಾಮ ಪಂಚಾಯತಿನಲ್ಲಿ ಸುಟ್ಟಾಕಿ ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡಿದೀರಾ ಅಂತಂದ್ರೆ ಯಾವ ಮಟ್ಟದ ಸಿಂಡಿಕೇಟು ಮಾಫಿಯಾ ಧರ್ಮಸ್ಥಳದಲ್ಲಿ ಆಪರೇಷನ್ಸ್ ಅಲ್ಲಿ ಇದೆ. SIT ಅವರೇ, ಗ್ರಾಮ ಪಂಚಾಯತಿಯವರು ಹೊಸ ದಾಖಲೆಗಳನ್ನ ನಿಮ್ ಟೋಪಿ ಹಾಕೋಕ್ಕೋಸ್ಕರ ಸೃಷ್ಟಿ ಮಾಡೋರೆ. ನಿಮಗ್ ಟೋಪಿ ಹಾಕ್ತಂತೆ, ಹಾಕಿಸ್ಕೊಳ್ಳಿ, ಹಾಕಿಸ್ಕೊಳ್ರ SIT ಅವರ. ನೋಡಿ, ನಿಮಗಿಂತ ಒಂದ್ ಹೆಜ್ಜೆ ಮುಂದೆನೆ ಹೊರಟೋಗ್ಬಿಟ್ಟಾರೆ. ಈಗ ನಿಮಗೆ ಆ ತುಕಾರಾಮ್ ಗೌಡ, ಪುರುಷೋತ್ತಮ್ ಗೌಡ, ನಾವು ಭೀಮನು ಉಣಿದ್ ನೋಡಿದೀವಿ, ನಮ್ದು ಸಾಕ್ಷಿ ತಗೊಳ್ಳಿ ಅಂದ್ರೆ ಇಲ್ಲ, ಬೇಡ ಬೇಡ ಬೇಡ, ಸಾಕ್ಷಿಗಳು ಬೇಡ.
ಯಾಕೆ ಅಂತಂದ್ರೆ ಕೊಲೆ ಮಾಡ್ರನ್ ಬಚಾವ್ ಮಾಡ್ಬೇಕು SIT ಅವರು. ಬೇಡ ಬೇಡ, ಸಾಕ್ಷಿಗಳು ಬೇಡ, ಭೀಮನ್ ಜೈಲಲ್ಲಿ ಇರ್ಲಿ, ಸಾಕ್ಷಿಗಳು ಓಡೋಗ್ಲಿ, ಗ್ರಾಮ ಪಂಚಾಯತಿನ ದಾಖಲೆಗಳನ್ನೆಲ್ಲ ಮ್ಯಾನಿಪುಲೇಟ್ ಮಾಡ್ಲಿ, ಆಮೇಲೆ ಕೊಲೆಗಾರರು ಮಜಾ ಮಾಡ್ಲಿ, ಸರ್ಕಾರದಲ್ಲಿ ಖುಷಿಯಾಗಿರ್ಲಿ, ನಾವೆಲ್ಲ ಇದೇ ರೀತಿ ಕ್ಯಾಕಸ್ ಉಗಿತಾ ಇರ್ಲಿ, ನೀವೆಲ್ಲ ನೋಡ್ತಾ ಇರ್ಲಿ. ನೋಡ್ರಿ ಹೆಂಗಿದೆ ಧರ್ಮಸ್ಥಳದ ಕತೆ, ಯಾವ ಮಟ್ಟದ ಮ್ಯಾನಿಪುಲೇಷನ್ಸ್ ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಗ್ರಾಮ ಪಂಚಾಯತಿಯರು ಹಳೆ ದಾಖಲೆಗಳನ್ನ ಸುಟ್ಟಾಕಿ ಹೊಸ ದಾಖಲೆಗಳನ್ನ SIT ಕೊಡಕ್ಕೆ ರೆಡಿ ಮಾಡಿದ್ದಾರೆ. ಕಮಾನ್, ನಿಮ್ಮಂತ ಮ್ಯಾನಿಪುಲೇಟರ್ಸ್ ಬೇಕಂಡ್ರೋ. ಯಾಕೆ ಅಂತಂದ್ರೆ ಜೈಲ್ಗೆ ಹೋಗಕ್ಕೆ ನೀವೆಲ್ಲ ರೆಡಿ ಇರಿ. ಧರ್ಮಸ್ಥಳದ ಗ್ರಾಮ ಪಂಚಾಯತಿಯ ಎಲ್ಲ ಮ್ಯಾನಿಪುಲೇಟೆಡ್ ರೆಕಾರ್ಡ್ಸ್ ವಿರುದ್ಧ ನಾವು ಆಲ್ರೆಡಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ. ಆ ಎಂಟೈರ್ ಗ್ರಾಮ ಪಂಚಾಯತಿಲಿರುವ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿ ಅಂತ ಹೇಳಿದ್ದೀವಿ. ಯಾಕೆ ಅಂತಂದ್ರೆ ಅಲ್ಲಿ RTI ನಲ್ಲಿ ಕೊಟ್ಟಿರುವಂತ ದಾಖಲೆಗಳು ಸೃಷ್ಟಿಯಾಗಿರುವಂತ ದಾಖಲೆಗಳು, ಒರಿಜಿನಲ್ ದಾಖಲೆಗಳನ್ನ ಇವರು ಸುಟ್ಟಾಕಿದ್ದಾರೆ. They have destroyed the original records. ಅವ್ರ ಮೇಲೆ FIR ಆಗ್ಬೇಕು. SIT ನಿಮಗೆ ಕಂಪ್ಲೇಂಟ್ ಮೋಸ್ಟ್ ಪ್ರಾಬಲಿ ನಾಳೆ ಬರುತ್ತೆ. The copy has been served to CM, the copy has been sent to Supreme Court, the copy has been sent to Honourable High Court. ಜೊತೆನಲ್ಲಿ CBIಗೆ ಹೋಗಿದೆ, ಇಡಿಗೆ ಹೋಗಿದೆ. ಗ್ರಾಮ ಪಂಚಾಯತಿ ಅಧಿಕಾರಿಗಳನ್ನ ಅರೆಸ್ಟ್ ಮಾಡುವಂತ ಸಮಯ ಕೂಡಿ ಬಂದಿದೆ. SIT ಅವರು ಹೇಳ್ತಾರೆ, ನಾವು ನಮ್ ಪೊಲೀಸವ್ರನ್ನೇ ಅರೆಸ್ಟ್ ಮಾಡಿಲ್ಲ, ಈಗ ಗ್ರಾಮ ಪಂಚಾಯತಿ ಅವ್ರನ್ನ ಹೆಂಗ್ ಅರೆಸ್ಟ್ ಮಾಡೋದು? ಬೇಡ, ಪಾರ್ಟಿ ಮಾಡಿ, ಗ್ರಾಮ ಪಂಚಾಯತಿ ಅವ್ರ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡಿ. SIT ಅವರು, ಧರ್ಮಸ್ಥಳ ಪೊಲೀಸರು, ಬೆಳ್ತಂಗಡಿ ಪೊಲೀಸರು, ಅಮ್ಮ ದೇಕ್ ಆ ದೇಕ್ ಅಮ್ಮ ದೇಕ್ ಅಂತ ಪಾರ್ಟಿ ಮಾಡಿ. ಇನ್ನೇನ್ ಮಾಡಕ್ಕಾಗತ್ತೆ ನೀವು? ಅರೆಸ್ಟ್ ಮಾಡಕ್ಕಾಗಿಲ್ಲ ಅಂದ್ರೆ ಪಾರ್ಟಿ ಯಾರು ಮಾಡಿ, ನಾವು ನೋಡ್ತೀವಿ, ಒಂದು ಲೈವ್ ಕೊಡಿ ಹೆಂಗೆ. Okay, anyhow this is what the disaster what is taking place. ಅಲ್ಲಿ ನೋಡ್ರಿ, ದಾಖಲೆಗಳನ್ನ ಸುಟ್ಟಾಕಿ RTI ನಲ್ಲಿ 23 ವರ್ಷ ಒಬ್ಬನೇ ದಾಖಲೆ ಬರ್ದವನಂತೆ. ಇದ್ರ ಅಂದಾಜ್ ಏನ್ ಗೊತ್ತಾ? ಹಳೆ ದಾಖಲೆಗಳನ್ನೆಲ್ಲ ಸುಟ್ಟಾಕ್ಬಿಟ್ಟು ಒಬ್ಬನ ಕೈಗೆ ಹೊಸ ದಾಖಲೆ ಸೃಷ್ಟಿ ಮಾಡು ಅಂತ ಬುಕ್ಕು ಪೆನ್ನು ಡಾಕ್ಯುಮೆಂಟ್ಸ್ ಕೊಟ್ರೆ ಒಂದೇ ಪೆನ್ನಲ್ಲಿ ಒಂದೇ ರೀತಿನಲ್ಲಿ 23 ವರ್ಷದ ದಾಖಲೆಗಳನ್ನ ಒಬ್ಬನ್ ಬರ್ದ್ಬಿಟ್ಟು SIT ಅವ್ರಿಗೆ ಟೋಪಿ. SIT ಅವರೇ, ನಿಮ್ಗೆ ಹೊಸ ಹಳೆ ದಾಖಲೆಗಳನ್ನ ಸುಟ್ಟಾಕ್ಬಿಟ್ಟು ಹೊಸ ದಾಖಲೆಗೆ ಟೋಪಿ ಹಾಕಕ್ಕೆ ಏನೋ ನಿಮ್ಗಿಂತ ಗ್ರಾಮ ಪಂಚಾಯತಿಯವರೇ ಒಳ್ಳೆ ಫುಲ್ ಬೆಳವಣಿಗೆ. ಎಷ್ಟು ಕೋಟಿ ಇಸ್ಕೊಂಡ್ರು ಕೇಳ್ಬೇಕು ಅವ್ರನ್ನ. ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕೊಲೆಗಾರರ ಬಳಿ ಎಷ್ಟು ಸಾವಿರ ಕೋಟಿ ಡೀಲ್ ಆದ್ರು ಹಳೆ ರೆಕಾರ್ಡ್ಗಳನ್ನ ಸುಟ್ಟಾಕಿ ಹೊಸ ರೆಕಾರ್ಡ್ಗಳನ್ನ ಸೃಷ್ಟಿ ಮಾಡಿ SIT ಧರ್ಮಸ್ಥಳಕ್ಕೆ ಟೋಪಿ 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 ಬೇಕಾ ಟೋಪಿ, ಎಂತ ಟೋಪಿ, ಧರ್ಮಸ್ಥಳ ಗ್ರಾಮ ಪಂಚಾಯತಿ ಟೋಪಿ. ಎಷ್ಟು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಎಷ್ಟು ಕೊಟ್ಟು ತಗೊಂಡೆ, ಹಳೆ ದಾಖಲೆಗಳನ್ನೆಲ್ಲ ಸುಟ್ಟ ಹಾಕ್ಬಿಟ್ಟು ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡಿ SIT ಅವರಿಗೆ ಟೋಪಿ ಹಾಕಕ್ಕೆ ಗ್ರಾಮ ಪಂಚಾಯತಿಯವ್ರು ಕಾಯ್ತಾ ಇದ್ದಾರೆ. ಇದು ಹೆಂಗ್ ಗೊತ್ತಾಯ್ತು ಅಂತನಾ? ಗ್ರಾಮ ಪಂಚಾಯತಿಲಿರುವ ದಾಖಲೆಗಳನ್ನ RTI ಮುಖಾಂತರ ಅಲ್ಲಿರುವ ಗ್ರಾಮಸ್ಥರು ತಗೊಂಡಿದ್ದಾರೆ. ವೆರಿಫೈ ಮಾಡದಂತೆ ಎಂತ ಗೂಬೆಗೂ ಗೊತ್ತಾಗುತ್ತೆ. ಒಬ್ಬನೇ ಕೂತ್ಕೊಂಡು ಆ 23 ವರ್ಷ ರೆಕಾರ್ಡ್ಗಳನ್ನ ಬರ್ದು ಸುಟ್ಟಾಕಿರೋ ಎಣಗಳನ್ನ ಬರ್ದು, ಯಾಕೆ ಅಂತಂದ್ರೆ ಭೀಮಾ ಊತವನೆ ನಾವೇ ಊದ್ಸಿದೀವಿ ಅಂತ ರೆಕಾರ್ಡ್ ಕ್ರಿಯೇಟ್ ಮಾಡ್ಬೇಕಲ್ಲ.
ನೋಡ್ರಿ, ಗ್ರಾಮ ಪಂಚಾಯತಿನಲ್ಲಿ ಸೃಷ್ಟಿಕರ್ತ ದಾಖಲೆಗಳನ್ನ, ಒರಿಜಿನಲ್ ದಾಖಲೆಗಳನ್ನ ಸುಟ್ಟಾಕಿ ಸೃಷ್ಟಿಕರ್ತ ದಾಖಲೆಗಳನ್ನ ಗ್ರಾಮ ಪಂಚಾಯತಿಯವರು ರೆಡಿ ಮಾಡೋರೆ. ಧರ್ಮಸ್ಥಳ ಗ್ರಾಮ ಪಂಚಾಯತಿಯವರು ಟೋಪಿ ಬೇಕಾ ಟೋಪಿ, SITಗೆ ಟೋಪಿ, ಎಂತ ಟೋಪಿ, ಸಾವುಗಳನ್ನ ಸುಟ್ಟಾಕಿರುವಂತ ವನ ಸೃಷ್ಟಿಕರ್ತ ದಾಖಲೆಗಳನ್ನ ಇಟ್ಕೊಂಡು ಗ್ರಾಮ ಪಂಚಾಯತಿಯವರು SIT ಅವರಿಗೆ ಟೋಪಿ ಹಾಕ್ತಾ ಇದ್ದಾರೆ. ಇವರು ಟೋಪಿ ಹಾಕಿಸ್ಕೊಳ್ತಾರೆ. ನಿಮ್ಮ ಯೋಗ್ಯತೆ ಟೋಪಿ ಹಾಕ್ಸ್ ಅಲ್ಲ. SIT ಅಲ್ಲಿ 4 ಜನ IPSಗಳು, ನೀವೆಲ್ಲ ಚೆನ್ನಾಗಿ ಓದಿ IPS ಆಗಿದ್ದೀರಾ ನೋಡಿ. SLC PUC ಓದಿರುವಂತ ಗ್ರಾಮ ಪಂಚಾಯತಿಯವರು ಹೊಸ ದಾಖಲೆಗಳನ್ನ ಸೃಷ್ಟಿ ಮಾಡಿ ನಿಮಗೆ ಟೋಪಿ ಹಾಕಕ್ ಕಾಯ್ತಾ ಇದ್ದಾರೆ. ನಾವು ನೋಡ್ಬೇಕಾ? ಇದನ್ನ ಯಾವ ಮಾಧ್ಯಮಗಳು ತೋರ್ಸಲ್ಲ. ಯಾಕೆ ಅಂತೇಳಿ ಕೆಲ ಮಾಧ್ಯಮಗಳು, ಬುಳ್ಳೆ ಮಾಧ್ಯಮಗಳು, ಬ್ರೀಫ್ ಕೇಸ್ ಮಾಧ್ಯಮಗಳು ದುಡ್ಡು ಇಸ್ಕೊಂಡು ಮಾಡಕ್ಕಾಗಲ್ಲ. ಆದ್ರೂ ಪರವಾಗಿಲ್ಲ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಸತ್ಯವನ್ನ ನಾವು ಬಹಿರಂಗ ಪಡಿಸ್ತೇವೆ, ಜನಗಳಿಗೆ ತಿಳಿಸ್ತೇವೆ. ಧರ್ಮಸ್ಥಳ ಗ್ರಾಮ ಪಂಚಾಯತಿಯವರು ಹಳೆ ರೆಕಾರ್ಡ್ಗಳನ್ನ ಸುಟ್ಟಾಕಿ ನಾಶ ಮಾಡಿ ಹೊಸ ದಾಖಲೆಗಳನ್ನ ಒಬ್ಬನ ಕೈಯಲ್ಲೇ ಬರ್ಸಲಿ. ಬರ್ದವ್ರು ಬರ್ದಿದ್ದೀರಾ, ಒಂದ್ 4-5 ಜನ ಇಟ್ಕೊಂಡು ಬರ್ದಿದ್ರೆ ನಮ್ಗೆ ಯಾರಿಗೂ ಡೌಟೇ ಬರ್ತಾ ಇರ್ಲಿಲ್ಲ. ಒಂದ್ 50 ಜನ ಸೇರ್ಕೊಂಡು ಅದೊಂದು ಮ್ಯಾನಿಪುಲೇಟ್ ಮಾಡಿದಿದ್ರೆ, ಅಲ್ಲ ಮ್ಯಾನಿಪುಲೇಟ್ ಮಾಡಕ್ ಹೇಳ್ಕೊಡ್ಬೇಕಾ? ಅಯ್ಯೋ ಬೇವರ್ಸಿಗಳ, ಒಬ್ಬನ್ ಕೈಯಲ್ಲಿ ಬರ್ಸಿದ್ರಲ್ಲ, 50 ಜನ ಬಿಟ್ಟಿದ್ರೆ ಬೇರೆ ಬೇರೆ ಹ್ಯಾಂಡ್ ರೈಟಿಂಗ್ ಆಗಿರೋದು, ನಾವ್ ಯಾರು ಕಂಡಿಡಿಯಕ್ಕೆ ಆಗ್ತಾ ಇರ್ಲಿಲ್ಲ. ಸಿಕ್ಕಾಕೊಂಡ್ಬಿಟ್ರಲ್ಲೋ, ಸಿಕ್ಕಾಕೊಂಡ್ಬಿಟ್ರಲ್ರೋ. RTI apply ಮಾಡಿ ತಗೊಂಡಿದಾರಲ್ಲ, ಈ ಸಿಕ್ಕಾಕೊಂಡಿದ್ದಾರೆ, ನಿಮ್ಮನ್ನ ಸಿಗದು ಜೈಲ್ಗೆ ಹಾಕಬೇಕು SIT ಕೈಯಲ್ಲಿ. SIT ಮಾಡಿಲ್ಲ SIT ಅವ್ರು ಜೈಲ್ಗೆ ಹೋಗ್ತಾರೆ. ಗ್ರಾಮ ಪಂಚಾಯತ್ ಮೊದಲೇ ತಗೊಂಬನ್ನಿ ಫಸ್ಟ್. ಓಕೆ, ಕಂಪ್ಲೇಂಟ್ ಆಲ್ರೆಡಿ ನಾವು ಫೈಲ್ ಮಾಡಿದೀವಿ. ಓಕೆ, ಗ್ರಾಮ ಪಂಚಾಯತಿ ಅಧಿಕಾರಿಗಳು ಹಳೆ ರೆಕಾರ್ಡ್ಗಳನ್ನೆಲ್ಲ ನಾಶ ಮಾಡಿ, ಎವಿಡೆನ್ಸ್ಗಳನ್ನೆಲ್ಲ ಡಿಸ್ಟ್ರಾಯ್ ಮಾಡಿ, ಒಬ್ಬನ ಕೈಲೇ ಬರ್ಸವ್ರ ಅಂತೆಲ್ಲ ಗುರು, ಒಂದ್ 50 ಜನ ಇಟ್ಕೊಂಡು ಬರೆಯಕ್ಕಾಗಿಲ್ವೇನೋ ಹೊಸ ರೆಕಾರ್ಡ್ಸ್ ಹೇಳ್ಕೊಡ್ಬೇಕಾ? ನನಗೆ ಐಡಿಯಾ ಕೇಳಿದ್ರೆ ಹೇಳ್ಕೊಡ್ತಾ ಇದ್ದೆ ಮನೆ ಹಾಳು ಕೆಲ್ಸಗಳನ್ನ. ನೀವ್ ಯಾಕ್ರೋ ಹಿಂಗೆ ಒಬ್ಬನ ಕೈಯಲ್ಲಿ ಬರ್ಸಿ ತಗಲಾಕಂಡೇ ನೀವು, ತಗಲಾಕಂಡೇ ನೀವು. ನನ್ ಕೈಯಲ್ಲಿ ತಗಲಾಕೊಂಡಿಲ್ಲ ಗುರು. RTI apply ಮಾಡಿ ಅಲ್ಲಿರೋ ಆ ಜಯಂತು ಅವರವರೆಲ್ಲ ಎತ್ಕೊಂಡ್ಬಿಟ್ಟವ್ರೆಲ್ಲ. ಯಾಕೆ ಕೊಟ್ಟಿ ಜಯಂತಿಗೆಲ್ಲ RTI ನಲ್ಲಿ ಆ ರೆಕಾರ್ಡ್ಸ್ಗಳನ್ನ ಬಚ್ಚಿಡಕ್ಕಾಗಿಲ್ವಾ ಏನು? ಈಗ ನೋಡಿ SIT ಅವರು ಏನ್ ಮಾಡ್ತಾರೆ ಅಂತ ಹೇಳೋದೇ ಇಲ್ಲ, ಅವರು ಬಚ್ಚಿಡ್ತಾರೆ. ಹಂಗಾಗಿ ಅವ್ರನ್ನ ಹಿಡಿಯಕ್ಕೆ ಆಗಲ್ಲ, ಆದ್ರೂ ಹಿಡಿತೀವಿ. ಯಾಕೆ ಹೇಳಿ? ಅವ್ರನ್ನ ವಾಚ್ ಮಾಡಕ್ಕೆ ಅವ್ರ ಟೀಮಲ್ಲೇ ನಮ್ಮವ್ರನ್ನ ಬಿಟ್ಟಿದ್ದೀವಿ. ಹಂಗಾಗಿ ಏನೇ ಸ್ನೇಹಿತರೆ, the Dharmasthala investigation is taking some funny mode, please don't mind. ಏನಕ್ಕೆ ಈ ತರ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಲ್ಲರೂ ಒಟ್ಟಿಗೆ ತಗಲಾಕೊಂಡ್ರೆ ನಮ್ ಕೈಲಿ ಹ್ಯಾಂಡ್ಲ್ ಮಾಡಕ್ಕಾಗ್ತಾ ಇಲ್ಲ ರೀ. ತಗಲಾಕಂಡ್ರಿ ನೀವು, ತಗಲಾಕಂಡ್ರಿ ನೀವು. ಯಾಕ್ರೋ ನೀವೆಲ್ಲ ತಗಲಾಕೊಂತೀರ? SIT ಅವ್ರು ತಗಲಾಕೊಂತಾರೆ, ಗ್ರಾಮ ಪಂಚಾಯತಿ ಅವರು, ಈಗ ಫಾರೆಸ್ಟ್ ಅವ್ರು ಉಳಿದಿದ್ದಾರೆ, ಆಮೇಲೆ ಧರ್ಮಸ್ಥಳ ಪೊಲೀಸರು ಉಳಿದಿದ್ದಾರೆ, ಆಮೇಲೆ ಬೆಳ್ತಂಗಡಿ ಪೊಲೀಸರು ಉಳಿದಿದ್ದಾರೆ, ಮತ್ತೆ ಅವತ್ತು ಸೌಜನ್ಯ ಕೇಸಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ ಅವನು ಉಳಿದಿದ್ದಾನೆ, ಆಮೇಲೆ ಸರ್ಕಾರಿ ವಕೀಲರು ಉಳಿದಿದ್ದಾರೆ, DYSP ಉಳಿದಿದ್ದಾರೆ, ಆವತ್ತಿನ ಮಂಗಳೂರು SP ಉಳಿದಿದ್ದಾರೆ, ಆಮೇಲೆ ಅವತ್ತಿನ DGP ಉಳಿದಿದ್ದಾರೆ, ಆರ್ ಅಶೋಕ್ ಉಳಿದಿದ್ದಾನೆ. ಅವರೆಲ್ಲರನ್ನೂ ನಾವು ಇಂಟ್ರೋಗೇಟ್ ಮಾಡ್ಬೇಕಾಗತ್ತೆ. ಆರ್ ಅಶೋಕ್ ಎಂತ ಗೂಬೆ ಅಲ್ವಾ?
So funny fellow ಇವನು. ಹೋಮ್ ಮಿನಿಸ್ಟರ್ ಹೆಂಗಾಗಿದ್ದ ಗುರು? ಸುಳ್ಳು ಹೇಳಕ್ಕೂ ಬರಲ್ವಲ್ಲೋ. ನನ್ನನ್ನು ಲೀಗಲ್ ಅಡ್ವೈಸರ್ ಮಾಡ್ಕೋ ಅಶೋಕ, ಮಡ್ಕಳ ಮಡ್ಕ, ಇಲ್ಲ ನಾನ್ ಮಡ್ಕೊಳ್ಳ ನಿನ್ನ, ಮಡ್ಕೋ. ಸುಳ್ಳು ಹೇಳಕ್ಕೂ ಬರಲ್ವಲ್ಲ ನಿನ್ಗೆ? ಆ ರಿಪಬ್ಲಿಕ್ ಟಿವಿ ಒಂದು ಬಾಂಬ್ ಹಾಕರೆ ಪಟ್ಕ್ ಅಂತ ಹೇಳ್ಬಿಡೋದ? ಹಲೋ ಅಶೋಕ, ನೀನೇ ನಿಜ ಹೇಳಿದ್ಯಲ್ಲೋ, ಆ ಹೆಗಡೆ ಅವ್ರು ಹೇಳಿಲ್ಲ ಅಂತ. ಹೆಗಡೆ ನೋಡಿದ್ರೆ, ಆ ವೀರೇಂದ್ರ ಹೆಗ್ಗಡೆ, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವ್ರು ನೋಡಿದ್ರೆ ನಾನೇ ಫೋನ್ ಮಾಡಿದೆ ಅಂತ. ಆಯಪ್ಪ ನೋಡಿ, ಸೌಜನ್ಯಕ್ಕೆ ಸಂಬಂಧನೇ ಇಲ್ಲ. ಫೋನ್ ಮಾಡಿ ಏನ್ ಮಾಡಿದ್ರು? ಈಗ ಇವನ್ ಕೇಳಿದ್ರೆ, ಅಶೋಕನ್ ಕೇಳಿದ್ರೆ ಪುಡಕ್ ಅಂತ ಹೆಗಡೆ ಅವ್ರು ಫೋನ್ ಮಾಡಿದ್ರೆ, ಏ ಇಲ್ಲ ನಮ್ಮಮ್ಮನಾಣೇ ಇಲ್ಲ ಅಂತ. ಅಲ್ಲಿ ನೋಡಿದ್ರೆ ವಿಡಿಯೋ ಹೊಡೆದ. What a funny mood, man. ನಿಜವಾಗ್ಲೂ ಹೇಳ್ತೀನಿ, ನಂಗೆ ಎಷ್ಟು ಖುಷಿ ಆಗ್ತಾ ಇದೆ ಧರ್ಮಸ್ಥಳ ವಿಚಾರ ಅಂತಂದ್ರೆ, ಇವತ್ತು ಸಾಯಂಕಾಲ ಪಾರ್ಟಿ ಮಾಡ್ಬೇಕು. ನಾನು ಎಣ್ಣೆ ಹೊಡಿಯಲ್ಲ, ಸಿಗರೇಟ್ ಸೇದಲ್ಲ, ಆದ್ರೂ ಪಾರ್ಟಿ ಮಾಡ್ತೀನಿ. Okay, thanks a lot, love you all. ಬಂಗ್ಲೆ ಗುಡ್ಡನ ಏನೋ ಕಿತ್ ಗುಡ್ಡೆ ಹಾಕ್ತಾವ್ರಂತೆ SIT ಅವರು, ಗೊತ್ತಲ್ವಾ? ಪ್ಯಾಚ್ ವರ್ಕ್ ಅವ್ರದ್ದು. ಅವ್ರು ನಿಯತ್ತ ಕೆಲಸ ಮಾಡ್ತಾರಂತ ಖಂಡಿತ ನಂಗೆ ಅನಿಸ್ತಾ ಇಲ್ಲ. ಮಾಡ್ಲಿ ಮಾಡ್ಲಿ, ಆಮೇಲೆ ನೋಡೋಣ ಏನ್ ಮಾಡ್ತಾ ಇದಾರಂತ. We will come. ಅಲ್ಲ, SIT ಅವ್ರನ್ನ ಮಾನಿಟರ್ ಮಾಡಕ್ಕೆ ಅವ್ರ ಟೀಮಲ್ಲೇ ಒಂದಷ್ಟು ಜನ ಬಿಟ್ಟಿದ್ದೀನಿ ನಾನು. ಓಕೆ, ಯಾಕಂದ್ರೆ ನಾವು ನಂಬಿಕೆ ಇಲ್ಲ ಅವ್ರ ಮೇಲೆ. ಒಂದಷ್ಟು ಜನ ನಾವು ಕೂಡ ನಮ್ ಕಡೆ ಮಡಿಕೊಂಡು ಅಲ್ಲಿ ಬಿಟ್ಟಿದ್ದೀವಿ. ಲೋ SIT ಅವರ ಅದ್ ಏನ್ ಕಿಸ್ಕೊಂಬತ್ತೀರ ಕಿಸ್ಕೊಂಬನ್ನಿ. ಮೊದ್ಲು ಆ ಗ್ರಾಮ ಪಂಚಾಯತಿ ಅವ್ರನ್ನ ಎತ್ತಾಕೊಂಬರ್ರ ಫಸ್ಟ್. ಅವ್ರ ಮೇಲೆ ಕಂಪ್ಲೇಂಟ್ ಹಾಕಿದೀವಿ ನಮ್ ಟೀಮ್ ಅವರು. ಫಸ್ಟ್ ಆ ಧರ್ಮಸ್ಥಳ ಗ್ರಾಮ ಪಂಚಾಯತಿ 23 ವರ್ಷ ಒಬ್ಬನೇ ಬರ್ದವನಂತೆ. ಊತನು ಒಬ್ಬನೇ, ಬರ್ದವನು ಒಬ್ಬನೇ, ಟೀ ಕುಡ್ದವನು ಒಬ್ಬನೇ. ಏನ್ ಗುರು ಇದು, ಈ ಲೆವೆಲ್ ಸ್ಕ್ಯಾಮ್? ಅದು ಧರ್ಮಸ್ಥಳ ಗ್ರಾಮ ಪಂಚಾಯತಿನಲ್ಲಿ. ಲವ್, ಜೈಲ್ಗೆ ಹೋಗಿ ಎಲ್ಲ ರೆಡಿ ಆಗ್ರೋ. ನಿಮ್ ಮನೆಯವ್ರಿಗೆ ಹೇಳ್ಬಿಟ್ಟು ಬ್ಯಾಗ್ಗಳೆಲ್ಲ ಪ್ಯಾಕ್ ಮಾಡ್ಕೊಂಬಿಡ್ರಿ. ಓಕೆ, ಗ್ರಾಮ ಪಂಚಾಯತಿಯವರು, ಓಕೆ, ನೀವೆಲ್ಲ ಅಲ್ಲಿ ಜಾಗದಲ್ಲಿ ಇರಕ್ಕೆ ನಾಲಾಯಕು, ಜೈಲಲ್ಲಿ ಇರಕ್ಕೆ ಲಾಯಕು. ಸಾಧ್ಯವಾದ ಸರ್ಕಾರಕ್ಕೆ ಕೇಳಿ ಯಾವ್ದಾದ್ರು ಈ ಬಾಂಬೆ ಜೈಲಿಗೆ ಹಾಕ್ಸ್ಬಿಡೋಣ ಇವ್ರನ್ನೆಲ್ಲ. Okay, thank you, love you all. ಅವ್ನು ಯಾರೋ ಬನ್ನಿ ಎಣ್ಣೆ ಹೊಡಿಯೋಣ ಗುರು. ನಾನ್ ಎಣ್ಣೆ ಹೊಡಿಯಲ್ಲ. ನಮ್ಮ ಅತ್ತೆ ಹೇಳ್ತಾರೆ ಯಾವಾಗ್ಲೂ. ನಮ್ಮ ಅತ್ತೆ ಅಂದ್ರೆ ನನ್ನ ಹೆಂಡತಿಯವರಮ್ಮ, ಏ ನನ್ನ ಅಳಿಯ ಎಣ್ಣೆ ಹೊಡಿಯಲ್ಲ, ನನ್ ಗಂಡ ಹೊಡಿತಾನೆ, ನನ್ನ ಮಾವ ಎಣ್ಣೆ ಹೊಡಿತಾರೆ, ಆಮೇಲೆ ನನ್ನ ಬಾಮೈದ ಹೊಡಿತಾನೆ. ನನ್ನ ಹೆಂಡತಿಗೆ ಹೇಳ್ತಾರಂತೆ ನಮ್ಮ ಇವ್ರು ನಮ್ಮ ಅತ್ತೆ, ನಿನ್ ಗಂಡ ಎಣ್ಣೆ ಹೊಡಿಯಲ್ಲ ಕಣೆ, ಆದ್ರೆ 24 ಗಂಟೆ ದೊಡ್ಡ ಕುಡ್ಕ ಅವನು ಅಂತ ಹೇಳ್ತಾರಂತೆ. ನನಗೆ ಇದು ಕೇಳ್ಬಿಟ್ಟೆ, ನನಗೆ ಕಿಕ್ ಬಂದ್ಬಿಡ್ತು. ಯಾಕೆ ನನ್ಗೆ ಎಣ್ಣೆನೆ ಹೊಡಿಯಲ್ಲ, ಆದ್ರೆ ನಮ್ಮ ಅತ್ತೆ ಹೇಳ್ತಾರೆ 24 ಗಂಟೆ ಕುಡ್ಕ ಅಂತ. ನಾನು ಯಾಕೆ ಅಂತ ಕೇಳ್ತೀರಾ? ಹಿಂಗೆ. Thank you, thank you, thank you, thank you, thank you. Dharmasthala ಗ್ರಾಮ ಪಂಚಾಯತಿ ಅವ್ರಿಗೆ ಅರೆಸ್ಟ್ ಆಯ್ತು ಅಂತಂದ್ರೆ ನಾವೆಲ್ಲರೂ ಹೋಗಿ ಊಟ ಕೊಟ್ಟು ಬರೋಣ. ಓಕೆ, ಪಾಪ, ಯಾಕಂದ್ರೆ 23 ವರ್ಷದ ರೆಕಾರ್ಡ್ ಅನ್ನ ಸುಟ್ಟಾಕ್ಬಿಟ್ಟು ಒಟ್ಟಿಗೆ ಬರ್ದವ್ರೆ, ಎಷ್ಟು ಹೋಮ್ವರ್ಕ್ ಆಗಿರ್ಬೇಕಲ್ವಾ? Thank you, thank you, thank you.